ನಾನು ಈ ಬ್ಯಾಂಕಿನ ಈ ಬ್ಯಾಂಕ್ ಹೋಸ್ ನಾಲ್ಕು ಟರ್ಮ್ ಕೆಲಸ ಮಾಡಿದ್ದೀನಿ ಆದರೂ ನಮ್ಮ ನಾಯಕರಿಗೆ ನಮ್ಮ ಬಗ್ಗೆ ಅಷ್ಟು ಅಸಮಾಧಾನ ಇತ್ತು ಹಂಗಾಗಿ ಇಲ್ಲ ಅಧ್ಯಕ್ಷ ಸ್ಥಾನಕ್ಕೆ ಸ್ವಲ್ಪ ನನ್ನ ರಿಜೆಕ್ಟ್ ಮಾಡಿದ್ರು ಹಂಗಾಗಿ ನಾನು ಈ ದಿನ ನಿಮ್ಮ ಪತ್ರಿಕೆ ಹೇಳಿಕೆ ಕೊಡ್ತಾ ಇರೋದಿಲ್ಲ ನಾನು ನಮ್ಮ ಪಾರ್ಟಿಗೆ ನಮ್ಮ ಪಾರ್ಟಿಗೆ ರಿಸೈನ್ ಮಾಡ್ತಾರಲ್ಲ ಕಾಂಗ್ರೆಸ್ನವನು ನಾನು ಪಕ್ಕ ಕಾಂಗ್ರೆಸ್ನವೇ ಆದರೆ ಇದಕ್ಕೆ ರಿಸೈನ್ ಮಾಡಿಬಿಟ್ಟು ರಾಜೀನಾಮೆ ಕೊಟ್ಟು ನನ್ನಷ್ಟು ನಾನು ಇದು ಮಾಡ್ತಿದ್ದೆ ಅಂತ ಬಿಟ್ಟು ಹತ್ರ ಹೇಳ್ತಾ ಅಲ್ಲ ಇವಾಗ ಅಧ್ಯಕ್ಷಕ್ಕೆ ಬೆಂಬಲ ಇದ್ದೀವಿ ಹಾಂ ಇವಾಗ ಅಧ್ಯಕ್ಷಕ್ಕೆ ಬೆಂಬಲ ಇದ್ದೇನೆ ಅಧ್ಯಕ್ಷ ಯಾರನ್ನೇ ಮಾಡ್ಲಿ ಅವ್ರಿಗೆ ಬೆಂಬಲ ಕೊಡ್ತೀನಿ ಹೇಳಿದ್ವಿ ಅದಕ್ಕೆ ಬೆಂಬಲ ಕೊಡ್ತೀವಿ ನಮ್ಮನ್ನ ಅಧ್ಯಕ್ಷರಾಗೋದಕ್ಕೆ ಲಾಯಕ್ಕಿಲ್ಲ ಅಂತ ನಮ್ಮ ದೊಡ್ಡವರು ಹೇಳಿದಕೋಸ್ಕರ ಬೇಕಾಗಿಲ್ಲ ನಮ್ಮ ನಮ್ಮ ಸೀನಿಯರ್ಸ್ ನಮ್ಮ ನಾಯಕರೆಲ್ಲರೂ ಎಲ್ಲರೂ ಹೇಳಿದ್ರು ಎಲ್ಲ ನಾಯಕರು ಇದ್ರು ಎಲ್ಲ ನಾಯಕರು ಏನೇನು ಇಲ್ಲ ನೀನು ಅಧ್ಯಕ್ಷ ಬೇಕಾಗಿಲ್ಲ ಹಂಗಾಗಿ ನಾನು ನಾನು ನಾಯಕ ನಂಗೆ ತುಂಬಾ ಜನ ಇದ್ದಾರೆ ನಮ್ಮ ನಾಯಕರು ನಮ್ಮ ಕಾಂಗ್ರೆಸ್ ನಾಯಕರು ಮುಖಂಡರು ನಾವು ಮುಖಂಡರ ತೀರ್ಮಾನ ಅವ್ರದ್ದಾಗಿರೋದು ನಮ್ಗೆ ಅವ್ರು ಆಗಿರೋ ತೊಂದರೆ ಇಲ್ಲ ಅವ್ರದ್ದು ಈ ಇನ್ನೇನೋ ಆಗಿದ್ರು ಚೆನ್ನಾಗಿ ನಡ್ಕೊಂಡ್ ಬಂದವ್ರೆ ಈಗ ಅವರದನ್ನ ನಡ್ಸ್ಕೊಂಡು ಹೋಗ್ಲಿಲ್ಲ ನಾನು ಖುಷಿಯಾಗಿ ನನ್ನ ರಾಜೀನಾಮೆ ನನಗೆ ಬೇಗ ಆಗಿರಲಿಲ್ಲ ಅಂತ ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತೆ ಆದ್ರೆ ಅವರು ಪ್ರಿಸರ್ವ್ ಮಾಡಿದ್ರು ಅದಕ್ಕೋಸ್ಕರದೇ ನಾನ್ ನಮ್ಮ ನಾಯಕರು ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಮೇಲೆ ಅಲ್ಲ ಕಾಂಗ್ರೆಸ್ ನಾಯಕರು ಈಗ ಯಾರು ಮುಂಜೂಡಿ ಆಗಿದ್ದಾರೆ ಅವ್ರ ಮೇಲೆ ಎಲ್ಲರೂ ನಾನು ಹೇಳ್ತಾರೆ ಮುಂಜೂಣಿ ನಾಯಕರಿದ್ದಾರೆ ಲೈನ್ ಅವರು ನಾನು ಕಾಂಗ್ರೆಸ್ ಪಾರ್ಟಿಗೆ ಪಾರ್ಟಿಗನ್ ಮಾಡ್ತಾ ಇಲ್ಲ ನಾನು ಆದ್ರೆ ನಿರ್ದೇಶಕ ಸ್ಥಾನಕ್ಕೆ ಮುಂಚೂಣಿಯಲ್ಲಿ ಅವಳಿ ಬ್ಲಾಕ್ ಇದ್ದಾರೆ ಟೌನ್ ಬ್ಲಾಕ್ ಇದಾರೆ ಎಲ್ಲಾ ಬ್ಲಾಕ್ಸ್ ನಾನು ಹೇಳ್ತಾ ಇರೋದು ನಮ್ಮ ನಾಯಕರು ಅಂದ್ರೆ ಮುಂಚಾಣಿ ಇರೋ ನಾಯಕರು ಎಲ್ಲರ ಮೇಲೂ ನಮ್ಗೆ ಅವಿರೋಧ ನನಗೆ ಇದೆ ನಾನು ರಿಸೈನ್ ಸರ್